Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಸ್ಪೆಷಲ್ ಆಗಿರುವಂಥ puna vada ಮಾಡೋದು ಹೇಗೆ ಅಂತ ಬಿಟ್ಟು ಹೇಳ್ಕೊಡ್ತೀನಿ. ಇದು ಬಂದ್ಬಿಟ್ಟು ನಮ್ಮ ಸನ್ಮಾನ್ಯ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರಲ್ಲ ನಿತೀಶ್ ಗ ನಿತಿನ್ ಗಡ್ಕರಿಯವರು, ಅವರ ಒಂದು ಫೇವರೇಟ್ puna vada ಇದು. ಇದು ಅವರೇ ರೆಸಿಪಿನ ಹೇಳಿದ್ರು ಕೂಡ ಒಂದು ಇಂಟರ್ವ್ಯೂನಲ್ಲಿ, ಅದನ್ನೇ ನಾನಿವತ್ತು ಮಾಡಿದ್ದೀನಿ ವೀಕ್ಷಕರೇ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಟೇಸ್ಟಿ ಟೇಸ್ಟಿಯಾಗಿರುತ್ತೆ, ಮತ್ತೆ ಕ್ರಿಸ್ಪಿಯಾಗಂತೂ ಸಿಕ್ಕಾಪಟ್ಟೆ ಇರುತ್ತೆ ವೀಕ್ಷಕರೇ. ನೋಡಿ, ಇವಾಗ ನಾನು ಕ್ರಿಸ್ಪಿಯಾಗಿ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತೀನಿ ವೀಕ್ಷಕರೇ. ನೀವೇನೇ ಬೇಕಿದ್ರೆ ಆ ಸೌಂಡನ್ನು ಕೇಳಿಸ್ಕೊಳ್ಳಿ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಕ್ರಿಸ್ಪಿಯಾಗಿರುವಂಥ ಒಂದು puna vada ರೇ ತುಂಬಾನೇ ಚೆನ್ನಾಗಿರುತ್ತೆ ತಿನ್ನಕ್ಕೆ ಕ್ರಿಸ್ಪಿಯಾಗಿ. ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನಾನು ಮೂರು ಆಲೂಗೆಡ್ಡೆ ತಗೊಂಡಿದ್ದೀನಿ. ಈ ಮೂರು ಆಲೂಗೆಡ್ಡೆನಲ್ಲಿ ಒಂದು ಏಳರಿಂದ ಎಂಟು vada ಆಗುತ್ತೆ ವೀಕ್ಷಕರೇ. ನೀವು ಸೈಜ್ ಎಷ್ಟು ದಪ್ಪ ಕಟ್ ಉಂಡೆ ತಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನೀಗ ಫೈನಲ್ ಆಗಿ ನಾನು ತೋರಿಸ್ತೀನಿ ಎಷ್ಟೆಷ್ಟು ದಪ್ಪ ಉಂಡೆ ತಗೊಂಡಿರ್ತೀನಿ ಅಂತೇಳ್ಬಿಟ್ಟು. ಅದರಲ್ಲಿ ಒಂದು ಎಂಟು ವಡೆ ಆಗುತ್ತೆ ವೀಕ್ಷಕರೇ. ನೋಡಿ, ಇವಾಗ ನಾನು ಸ್ಮಾ ಸ್ಮಾಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿರುವಂಥ ಆಲೂಗೆಡ್ಡೆನ ಈಗ ಒಂದು ಕುಕ್ಕರಿಗೆ ಹಾಕ್ಬಿಟ್ಟು ಅದು ಮುಳುಗುವಷ್ಟು ನೀರನ್ನು ಹಾಕ್ತೀನಿ. ನೀರನ್ನು ಹಾಕ್ಬಿಟ್ಟು ಕುಕ್ಕರ್ ವೆಯ್ಟ್ ಹಾಕ್ಬಿಟ್ಟು ಒಂದು ಎರಡು ಕೂಗು ಕೂಗಿಸ್ಕೊಂತೀನಿ. ಇಲ್ಲಿ ನಮ್ಮನೆ ಕುಕ್ಕರ್ನಲ್ಲಿ ಎರಡು ಕೂಗಿಗೆಲ್ಲ ಮೆತ್ತಗೆ ಬೆಂದು ಬಿಡುತ್ತೆ ಆಲೂಗೆಡ್ಡೆ. ನಿಮ್ಮನೆ ಕುಕ್ಕರಲ್ಲಿ ಎಷ್ಟು ಕೂಗ್ಬೇಕಾಗತ್ತೆ ನೋಡ್ಬಿಟ್ಟು ಬೇಯಿಸ್ಕೊಳ್ಳಿ. ನೋಡಿ, ಇವಾಗಲೇ ಬೆಂದಾಗಿದೆ ಆಲೂಗೆಡ್ಡೆ. ಈಗ ಲಿಡ್ಡನ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಆಲ್ಮೋಸ್ಟ್ ಇವಾಗ ಬೆಂದಾಗಿದೆ ಆಲೂಗೆಡ್ಡೆ ಎಲ್ಲ. ಹಾ ಈಗ ಅದಕ್ಕೆ ನಾನು ಒಂದು ಮಸಾಲ ರೆಡಿ ಮಾಡ್ಕೊತೀನಿ. ಇಲ್ಲಿ ನೋಡಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಅದು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದಾದ ನಂತರ ಒಂದು ಎಂಟು ಬೆಳ್ಳುಳ್ಳಿ ಪಳಕನ್ನು ಸಿಪ್ಪೆ ತೆಗೆದುಬಿಟ್ಟು ಹಾಕಿದ್ದೀನಿ. ಅದಾದ ನಂತರ ಎರಡು ಇಂಚು ಶುಂಠಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತೀನಿ. ಹಾಗೆ ಹಾಕಿದ್ರೆ ಸರಿಯಾಗಿ ತರಿ ತರಿಯಾಗಿ ರುಬ್ಬೋದಿಲ್ಲ, ಹಾಗಾಗಿ ಸ್ವಲ್ಪ ಜಜ್ಜಿಬಿಟ್ಟು ಒಂದು ಕ್ರಷ್ ಮಾಡಿ ಹಾಕಿದ್ದೀನಿ. ಇಷ್ಟನ್ನು ಕೂಡ ನೀರು ಇಲ್ದಲೇನೆ ಹಾಗೇನೆ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ತರ ತರಿ ತರಿಯಾಗಿ ರುಬ್ಕೋಬೇಕು. ನೀರನ್ನ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬಾರ್ದು. ಇಲ್ಲಿ ನೋಡಿ, ಒಂದು ಕಪ್ ಅಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು, ಒಂದು ಚಿಟಿಕೆಯಷ್ಟು ಸೋಡಾ, ಆಮೇಲೆ ಒಂದು ಸ್ಪೂನ್ ಅಷ್ಟು ನೋಡಿ ಈ ಸ್ಪೂನಲ್ಲಿ ಬಿಸಿ ಎಣ್ಣೆ ಹಾಕಿದ್ದೀನಿ. ಅದಾದಮೇಲೆ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಕೂಡ ಹಾಕಿದ್ದೀನಿ. ಇಷ್ಟನ್ನು ಕೂಡ ಒಂದು ಬೀಟರ್ ಸಹಾಯದಿಂದ ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪ ನೆನೆ ನೀರನ್ನ ಆ್ಯಡ್ ಮಾಡ್ಕೊಂತ ಹಿಟ್ಟನ್ನ ಕಲಿಸ್ತಾ ಹೋಗ್ಬೇಕಾಗತ್ತೆ. ನಾನಿವಾಗ ಥಿಕ್ನೆಸ್ ತೋರಿಸ್ತೀನಿ ವೀಕ್ಷಕರೇ, ಎಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಹಿಟ್ಟನ್ನ ಅಂತೇಳ್ಬಿಟ್ಟು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳದಾಗೂ ಕೂಡ ಇರಬಾರ್ದು, ಆ ಥರ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ನೀರನ್ನು ಕಡಿಮೆನೇ ಫಸ್ಟ್ ಹಾಕಿ ಕಲಸೋದ್ರಿಂದ ಎಲ್ಲೂ ಕೂಡ ಗಂಟ್ಸ್ ಗಂಟುಗಳಿರೋದಿಲ್ಲ, ಅಂದರೆ ಲಂಪ್ಸ್ ಅಂತ ಹೇಳ್ತೀವಲ್ಲ ಅದಿರೋದಿಲ್ಲ. ಅದಾದ ನಂತರ ಇನ್ನು ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡಬೇಕು.
ನೋಡಿ, ಇವಾಗ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಈಗ ತೋರಿಸ್ತೀನಿ ವೀಕ್ಷಕರೇ, ನಾನು ಸ್ಪೂನಲ್ಲಿ ತೋ ಕೈನಲ್ಲೇ ತೋರಿಸ್ತೀನಿ ನಾನು, ಏಕೆಂದರೆ ಹಾಗೆ ತೋರಿಸೋದ್ರಿಂದ ನಿಮಗೆ ಅಷ್ಟು ಐಡಿಯಾ ಸಿಗೋದಿಲ್ಲ ಎಷ್ಟು ಗಟ್ಟಿಯಾಗಿ ಕಲಸಿದ್ದೀನಿ ಅಂತ. ನೋಡಿ, ಇಷ್ಟು ಗಟ್ಟಿ ಇರಬೇಕಾಗತ್ತೆ ವೀಕ್ಷಕರೇ, ಕಾಣಿಸ್ತಿದೆಯಲ್ಲ? ಇಷ್ಟು ಗಟ್ಟಿಗೆ ನಾವು ಕಲ್ಸ್ಕೋಬೇಕಾಗತ್ತೆ. ಈಗ ನಾವು ಆ ಏನು ಮಸಾಲೆ ಇದು ಆಲೂಗೆಡ್ಡೆಯನ್ನೆಲ್ಲ ಬೇಯಿಸ್ಕೊಂಡಿದ್ದೀವಲ್ಲ, ಈ ಆಲೂಗೆಡ್ಡೆನ ಈಗ ಒಂದು ಮ್ಯಾಶರ್ ಸಹಾಯದಿಂದ ಎಲ್ಲ ಕ್ಲೀನಾಗಿ ನಾನು ಮ್ಯಾಶ್ ಮಾಡ್ಕೊತೀನಿ. ಹಾ ನೋಡಿ, ಬೆಂದಿರೋ ಆಲೂಗೆಡ್ಡೆ ಎಲ್ಲ ಇವಾಗ ಹಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ನೋಡಿ, ಈ ತರ ಮ್ಯಾಶರ್ ಇದ್ರೆ ಮ್ಯಾಶರ್ ಯೂಸ್ ಮಾಡಿ, ಇಲ್ಲ ಅಂದ್ರೆ ಸೌಟ್ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಆ ಸೌಟ್ ಹಿಂಭಾಗನೇನೆ ಕ್ಲೀನಾಗಿ ಪ್ರೆಸ್ ಮಾಡಿ. ಇಲ್ಲ ಅಂತ ಅಂದ್ರೆ ಕೈನಲ್ಲೇನೆ ಚೆನ್ನಾಗಿ ಕಿವುಚ್ಬಿಟ್ಟು ಮೆತ್ತಗೆ ಮಾಡಿದ್ರು ಆಯ್ತು ವೀಕ್ಷಕರೇ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಕ್ಲೀನಾಗಿ ಎಲ್ಲ ಮ್ಯಾಶ್ ಎಲ್ಲ ಆಗೋಗಿದೆ. ಹಾ ನೋಡಿ, ಈಗ ಮ್ಯಾಶ್ ಎಲ್ಲ ಆದ ನಂತರ ಇದಕ್ಕೆ ನಾನು ನಿಂಬೆ ಹಣ್ಣಿನ ಸ್ವಲ್ಪ ಹಿಂಡ್ತಾ ಇದ್ದೀನಿ. ಇಷ್ಟು ಇದಕ್ಕೆ ಒಂದೂವರೆಯಷ್ಟು ನಿಂಬೆ ಹಣ್ಣಿಂದ ರಸ ಬೇಕಾಗತ್ತೆ ವೀಕ್ಷಕರೇ. ನಿಮಗೆ ಇಲ್ಲಿ ಖಾರ ಆಗ್ಲಿ, ಉಪ್ಪಾಗ್ಲಿ, ಆಮೇಲೆ ಹುಳಿ ಆಗ್ಲಿ ಎಲ್ಲದನ್ನು ನಿಮ್ಮ ಇಚ್ಛಾನುಸಾರ ನೀವು ಆ್ಯಡ್ ಮಾಡ್ಕೋಬಹುದು. ಇಷ್ಟಕ್ಕೆ ನಾನು ಹಾಕಿದ್ದೀನಿ. ಅದಾದ ನಂತರ ನೋಡಿ, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದಾದ ನಂತರ ಇಲ್ಲಿ ನಾನು ಏನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ನಲ್ಲ ಹಸಿಮೆಣಸಿನಕಾಯಿ ಮತ್ತೆ ಶುಂಠಿ ಬೆಳ್ಳುಳ್ಳಿ, ಅದನ್ನು ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಿದ್ದೀನಿ. ಅದಾದ ನಂತರ ಒಂದು ಎರಡು ಸ್ಪೂನ್ ಅಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಸಕ್ಕರೆ ಏನಕ್ಕೆ ಹಾಕ್ತೀವಿ ಅಂದ್ರೆ ಆ ಒಂದು ಉಪ್ಪು, ಹುಳಿ, ಖಾರ ಎಲ್ಲದನ್ನು ಕೂಡ ಕಾಂಪನ್ಸೇಟ್ ಆಗಬೇಕು ಅಂದ್ರೆ ಸ್ವಲ್ಪ ಸಿಹಿ ಕೂಡ ಮಿಕ್ಸ್ ಆಗ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ನೋಡಿ, ನಾನಿಲ್ಲಿ ಇಷ್ಟಿಷ್ಟು ದಪ್ಪ ಉಂಡೆ ತಗೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕು ನಿಮ್ಮ ಇಚ್ಛಾನುಸಾರ ನೋಡ್ಬಿಟ್ಟು ತಗೊಳ್ಳಿ ಉಂಡೆನ. ಹಾ ನೋಡಿ ವೀಕ್ಷಕರೇ, ನಾನು ಇಷ್ಟಿಷ್ಟು ದಪ್ಪ ತಗೊಂಡಿದ್ದೀನಲ್ಲ ಉಂಡೆ, ಇಷ್ಟು ದಪ್ಪ ತಗೊಳ್ಳೋದಕ್ಕೆ ನಾನಿಲ್ಲಿ ಒಂದು ಎಂಟು ಏಳರಿಂದ ಎಂಟು ಬೋಂಡ ಮಾಡ್ಬೋದು ವೀಕ್ಷಕರೇ, ಆ ತಗೊಂಡಿರುವಂತ ಮೂರು ಆಲೂಗೆಡ್ಡೆನಲ್ಲಿ. ನೋಡಿ, ಇದೇ ತರನೇ ಎಲ್ಲ ಉಂಡೆಗಳನ್ನು ಕೂಡ ಕಟ್ಟಿಟ್ಕೊಂಡಿದ್ದೀನಿ. ಇಲ್ಲಿ ಒಂದೇ ಒಂದು ಉಂಡೆ ಹಾಕ್ಬಿಟ್ಟು ಇವಾಗ ಕ್ಲೀನಾಗಿ ಡಿಪ್ ಮಾಡ್ಕೊಂತೀನಿ ಆ ಒಂದು ಬ್ಯಾಟರ್ ಜೊತೆನಲ್ಲಿ. ನೋಡಿ, ಈ ತರ ಕೋಟ್ ಆಗ್ಬೇಕು, ಕ್ಲೀನಾಗಿ ಕೋಟ್ ಆಗ್ಬೇಕು. ಇದಾದ ನಂತರ ಇಲ್ಲಿ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇಲ್ಲಿ ಇವಾಗ ಒಂದೊಂದೇ ಬೋಂಡನ ಇವಾಗ ಡಿಪ್ ಮಾಡಿರುವಂತ ಬೋಂಡನ ಇವಾಗ ಒಳ ಎಣ್ಣೆನಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ ವೀಕ್ಷಕರೇ. ನೋಡಿ, ಈ ತರ ಇವಾಗ ಫ್ರೈ ಮಾಡ್ಕೋಬೇಕಾಗತ್ತೆ. ಆದಷ್ಟು ಕೂಡ ಈ ಟೈಮ್ನಲ್ಲಿ ಫ್ಲೇಮ್ನ ಒಂದು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ. ಮೀಡಿಯಂ ಅಥವಾ ಸ್ವಲ್ಪ ಹೈ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಆ ಒಂದು ಸರಿ ಒಂದು ಕಡೆ ಎಲ್ಲ ಕ್ಲೀನಾಗಿ ಫ್ರೈ ಆಗೋ ತನಕನೂ ಅದನ್ನೇನು ತಿರುಗಿಸಕ್ ಹೋಗ್ಬೇಡಿ. ಒಂದ್ ಸೈಡ್ ಎಲ್ಲ ಕ್ಲೀನಾಗಿ ಬೆಂದಾಗಿದೆ ಅಂತ ಅಂದಮೇಲೆ, ಅಂದ್ರೆ ಫ್ರೈ ಆಗಿದೆ ಅಂದಮೇಲೆ ಆವಾಗ ಎರಡನೇ ಸೈಡ್ ತಿರ್ಸಾಕ್ಬೇಕಾಗತ್ತೆ. ನೋಡಿ, ಇವಾಗ ಎರಡನೇ ಸೈಡನ್ನು ಕೂಡ ಇವಾಗ ಫ್ರೈ ಆಗಿದೆ. ಈಗ ಮತ್ತೆ ಉಲ್ಟಾ ಮಾಡ ಹಾಕಿದ್ದೀನಿ. ನೋಡಿ ವೀಕ್ಷಕರೇ, ಸಿಕ್ಕಾಪಟ್ಟೆ ಟೇಸ್ಟಿ ಟೇಸ್ಟಿಯಾಗಿರುವಂತ ಒಂದು ಇದು ಪೂರ್ಣ ಕಡೆ ಮಾಡುವಂತ ಒಂದು vada ವೀಕ್ಷಕರೇ. ಇದು ನಿತಿನ್ ಗಡ್ ಗಡ್ಕರಿ ಅವರಿಗೆ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ರು, ನನಗೆ ತುಂಬಾನೇ ಇಷ್ಟ ಅಂತ ಹೇಳ್ಬಿಟ್ಟು ಆ ರೆಸಿಪಿ ಕೂಡ ಅವರೇ ಶೇರ್ ಮಾಡ್ಕೊಂಡಿದ್ರು ಕೂಡ. ಅದನ್ನೇ ನಾನಿವತ್ತು ಟ್ರೈ ಮಾಡಿದ್ದೀನಿ ವೀಕ್ಷಕರೇ. ಸಿಕ್ಕಾಪಟ್ಟೆ ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ಒಳಗಡೆ ಎಲ್ಲ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲದೂ ಕೂಡ ಈವನ್ ಆಗಿ ಸ್ಪ್ರೆಡ್ ಕೂಡ ಆಗಿರುತ್ತೆ. ಮತ್ತು ಆಚೆ ಕಡೆಯಿಂದ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ ವೀಕ್ಷಕರೇ. ಮಾಡೋದು ಕೂಡ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಈಸಿ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನು ಆಲ್ರೆಡಿ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ತಿಂತಾ ಇದ್ರೆ ಅಂತ, ಅಷ್ಟು ಕರುಮ್ ಕರುಮ್ ಅನ್ನತ್ತೆ ವೀಕ್ಷಕರೇ. ನೋಡಿ ನೋಡಿ ಕೇಳಿಸ್ಕೊಂಡ್ರೆ ಎಲ್ಲ ಈ ಥರ ಆಗುತ್ತೆ ವೀಕ್ಷಕರೇ. ಸೊ ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. Thank you.